ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಇಷ್ಟು ದಿನಗಳ ಕಾಲ ಬೇರೆ ಬೇರೆ ದೇಶಗಳಲ್ಲಿ ತನ್ನ ಅಟ್ಟಹಾಸವನ್ನ ಮೆರಿತಾ ಇದ್ದ ಮಂಕಿ ಪಾಕ್ಸ್ ಈಗ ಭಾರತಕ್ಕೂ ಕೂಡ ಎಂಟ್ರಿ ಕೊಟ್ಟಿದ್ದಲ್ಲದೆ ಹೆಚ್ಚು ಕೇಸ್ಗಳು ದಾಖಲಾಗ್ತಾ ಇರುವ ಪರಿಣಾಮ 140 ಕೋಟಿ ಜನಸಂಖ್ಯೆಯುಳ್ಳ ಭಾರತಕ್ಕೆ ಭಯ ಹುಟ್ಟಿಸ್ತಾ ಇದೆ. ಹೀಗಾಗಿ ಜನ ಏನಿದು ಮಂಕಿ ಪಾಕ್ಸ್, ಇದರಿಂದ ಜೀವಕ್ಕೆ ಹಾನಿಯಾಗುತ್ತಾ, ಇದರ ಸಾವು ನೋವಿನ ತೀವ್ರತೆ ಎಷ್ಟು, ಈ ರೋಗದ ಲಕ್ಷಣಗಳು ಹೇಗಿವೆ, ಇದಕ್ಕೆ ಲಸಿಕೆ ಇದೆಯಾ, ಲಸಿಕೆಗಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಯಾವ ರೀತಿ ತಯಾರಿಯನ್ನ ಮಾಡಿಕೊಳ್ತಾ ಇದೆ, ದಿಢೀರಂತ ವಿಶ್ವಸಂಸ್ಥೆ ಮಂಕಿ ಪಾಕ್ಸ್ಗಾಗಿ ತುರ್ತು ಎಮರ್ಜೆನ್ಸಿಯನ್ನ ಘೋಷಣೆ ಮಾಡಿದ್ದು ಯಾಕೆ, ಅಷ್ಟೊಂದು ಪರಿಣಾಮಕಾರಿಯಾಗಿದೆಯಾ ಈ ಮಂಕಿ ಪಾಕ್ಸ್? ಈ ಕುರಿತಾದ ಸಂಪೂರ್ಣ ಮಾಹಿತಿಯನ್ನ ತಿಳಿಯಲು ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕೊರೋನಾ ಅಟ್ಟಹಾಸ ಮುಗಿತು ಎನ್ನುವಷ್ಟರಲ್ಲಿ ಈಗ ಮಂಕಿ ಪಾಕ್ಸ್ ಹಾವಳಿ ಹೆಚ್ಚಾಗ್ಬಿಟ್ಟಿದೆ. ಹೀಗಾಗಿ ಕೊರೋನಾದಿಂದಾಗಿ ಸಾಕಷ್ಟು ಸಾವು ನೋವುಗಳನ್ನ ಎದುರಿಸಿದ ಜನತೆ ಈಗ ಮಂಕಿ ಪಾಕ್ಸ್ ಸಂಖ್ಯೆಗಳು ಹೆಚ್ಚಾಗ್ತಾ ಇವೆ ಎಂದ ತಕ್ಷಣ ಜನ ಆತಂಕಕ್ಕೆ ಒಳಗಾಗಿದ್ದಾರೆ. ವೀಕ್ಷಕರೇ, ಸದ್ಯಕ್ಕೆ ವಿಶ್ವದಲ್ಲಿ ಮಂಕಿ ಪಾಕ್ಸ್ 116 ದೇಶಗಳಲ್ಲಿ ಕಾಲಿಟ್ಟು ಜನರ ಜೀವದ ಜೊತೆ ಆಟ ಆಡ್ತಾ ಇರುವ ಪರಿಣಾಮ ವಿಶ್ವಸಂಸ್ಥೆ ಸಾಲು ಸಾಲು ಸಭೆಗಳನ್ನ ನಡೆಸ್ತಾ ಇದೆ. ಹಾಗೆ ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದೆ. ಅಷ್ಟೇ ಅಲ್ಲ, ವಿಶ್ವದಾದ್ಯಂತ ಯಾರಿಗಾದ್ರೂ ಈ ಸೋಂಕಿನ ಲಕ್ಷಣ ಕಂಡು ಬಂದರೆ ತಡ ಮಾಡದೆ ಶೀಘ್ರವೇ ಅವರನ್ನ ಹಾಸ್ಪಿಟಲ್ಗೆ ಸೇರಿಸಿ ಎಂದು ವಿಶ್ವಸಂಸ್ಥೆ ಅಲರ್ಟ್ ಮೆಸೇಜ್ ಅನ್ನ ಕೊಟ್ಟಿದೆ. ಮತ್ತು ಸೋಂಕಿಗೆ ತುತ್ತಾದವರಿಗೆ ಲಸಿಕೆಯ ಕೊರತೆ ಎದುರಾಗಬಾರದೆಂದು ವಿಶ್ವಸಂಸ್ಥೆ ವಿಶ್ವದ ಶ್ರೀಮಂತ ದೇಶಗಳು ಬಡ ದೇಶಗಳಿಗೆ ಲಸಿಕೆಗಾಗಿ ಸಹಾಯ ಮಾಡಲು ಸಲಹೆ ಕೊಟ್ಟಿದೆ. ಈ ಕಡೆ ವಿಶ್ವಸಂಸ್ಥೆಯ ತುರ್ತು ಘೋಷಣೆಯನ್ನ ಕೇಳಿ ಎಚ್ಚೆತ್ತುಕೊಂಡಿರುವ ಕೇಂದ್ರ ಸರ್ಕಾರ ಸಾಲು ಸಾಲು ಸಭೆಗಳನ್ನ ಮಾಡ್ತಾ ಇದೆ. ಹಾಗೆ ನೋಡ ನೋಡ್ತಾ ಇದ್ದಂತೆ ಭಾರತದಲ್ಲಿ ಇಲ್ಲಿಯವರೆಗೆ ಮಂಕಿ ಪಾಕ್ಸ್ ಸೋಂಕು 30 ಜನರಲ್ಲಿ ಕಾಣಿಸಿಕೊಂಡಿದ್ದು, ಮಂಕಿ ಪಾಕ್ಸ್ ತಡೆಗಟ್ಟುವ ಕ್ರಮದ ಕುರಿತಾಗಿ ಕೇಂದ್ರ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಹೌದು, ಪ್ರಧಾನಿ ನರೇಂದ್ರ ಮೋದಿಯವರ ಆದಿಯಾಗಿ ಕೇಂದ್ರ ಆರೋಗ್ಯ ಸಚಿವರಾದ ಜೆಪಿ ನಡ್ಡಾ ಮತ್ತು ಹಲವು ಅಧಿಕಾರಿಗಳು ಸೇರಿದಂತೆ ಸೋಂಕಿನ ಪರಿಣಾಮ ಮತ್ತು ಕಟ್ಟೆಚ್ಚರ ಹಾಗೆ ಸೋಂಕಿತರಿಗೆ ಒದಗಿಸಬೇಕಾದ ಲಸಿಕೆಯ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಚರ್ಚೆಯ ನಂತರ ಕೇಂದ್ರ ಸರ್ಕಾರ ವಿಮಾನ ನಿಲ್ದಾಣ, ಚೆಕ್ಪೋಸ್ಟ್, ಬಂದರುಗಳಲ್ಲಿ ಅಲರ್ಟ್ ಘೋಷಣೆ ಮಾಡಿದೆ. ಮತ್ತೊಂದು ಕಡೆ ಮಂಕಿ ಪಾಕ್ಸ್ನಿಂದಾಗಿ ಅಲರ್ಟ್ ಆಗಿರಲು ದೇಶದಲ್ಲಿ 32 ಲ್ಯಾಬ್ಗಳನ್ನು ಸ್ಥಾಪನೆ ಮಾಡಲಾಗಿದ್ದು, ದಿಲ್ಲಿಯಲ್ಲಿ ಆಸ್ಪತ್ರೆಗಳನ್ನು ಅಲರ್ಟ್ ಸ್ಟೇಟ್ನಲ್ಲಿ ಇಡಲಾಗಿದೆ. ಯಾಕಂತ ಕೇಳಿದ್ರೆ, ಹಿಂದೆ ಕೋವಿಡ್ ಸಂದರ್ಭಗಳಲ್ಲಿ ಕೆಲ ರೋಗಿಗಳು ಆಸ್ಪತ್ರೆಗಳಲ್ಲಿ ಬೆಡ್ಗಳಿಲ್ಲದೆ, ಆಕ್ಸಿಜನ್ಗಳಿಲ್ಲದೆ ಹಾಗೆ ಲಸಿಕೆಗಳಿಲ್ಲದೆ ಪ್ರಾಣ ಬಿಟ್ಟಿರುವ ಸಾಕಷ್ಟು ಉದಾಹರಣೆಗಳು ಕಣ್ಮುಂದಿವೆ. ಅಂತಹ ಸಂದರ್ಭಗಳು ಎದುರಾಗಬಾರದು ಎನ್ನುವ ಕಾರಣಕ್ಕಾಗಿ ಕೇಂದ್ರ ಸರ್ಕಾರ ಮುನ್ನೆಚ್ಚರಿಕೆ ಕ್ರಮವನ್ನ ತೆಗೆದುಕೊಳ್ತಾ ಇದೆ. ಇತ್ತ ಕರ್ನಾಟಕದಲ್ಲಿ ಮಂಕಿ ಪಾಕ್ಸ್ಗಾಗಿ ರಾಜ್ಯ ಸರ್ಕಾರ ಯಾವ ರೀತಿ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಂಡಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಕಳೆದ ತಿಂಗಳು ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿ ಹಾಸ್ಪಿಟಲ್ಸ್ಗಳೆಲ್ಲ ಹೌಸ್ಫುಲ್ ಆಗ್ಬಿಟ್ಟಿದ್ವು. ಡೆಂಗ್ಯೂ ಸೋಂಕಿತರು ಚೇತರಿಸಿಕೊಳ್ತಾ ಇದ್ದಾರೆ ಎಂದು ನಿಟ್ಟುಸಿರು ಬಿಡುವಷ್ಟರಲ್ಲಿ ಈಗ ಜೀಕಾ ವೈರಸ್ ಮತ್ತು ಮಂಕಿ ಪಾಕ್ಸ್ ಭೀತಿ ಶುರುವಾಗ್ಬಿಟ್ಟಿದೆ. ಹೀಗಾಗಿ ರಾಜ್ಯ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಝೀಕಾ ವೈರಸ್ ಮತ್ತು ಮಂಕಿ ಪಾಕ್ಸ್ ಸೋಂಕು ಹರಡದಂತೆ ನೋಡಿಕೊಳ್ಳಲು ಮುನ್ನೆಚ್ಚರಿಕೆ ಕ್ರಮಗಳನ್ನು ಸೂಚಿಸಿದ್ದಾರೆ. ಗಡಿ ಭಾಗಗಳಿಂದ ಒಳಗೆ ಬರುವಂತ ಬೇರೆಯ ರಾಜ್ಯದ ಜನರ ಮೇಲೆ ನಿಗಾ ಇಡಲು, ಬೇರೆ ರಾಜ್ಯ ಮತ್ತು ದೇಶಗಳಿಂದ ರಾಜ್ಯಕ್ಕೆ ಪ್ರವೇಶಿಸುವ ಜನರ ಮೇಲೆ ವಿಮಾನ ನಿಲ್ದಾಣದಲ್ಲಿ ಕಣ್ಣಿಡಲು ಸೂಚಿಸಿದ್ದಾರೆ. ವೀಕ್ಷಕರೇ, ಇದಿಷ್ಟು ಮಂಕಿ ಪಾಕ್ಸ್ ಹರಡುವ ವೇಗ ಮತ್ತು ವಿಶ್ವಸಂಸ್ಥೆ ಹಾಗೆ ಕೇಂದ್ರ ಸರ್ಕಾರ ಜೊತೆಗೆ ರಾಜ್ಯ ಸರ್ಕಾರ ತೆಗೆದುಕೊಳ್ತಾ ಇರುವಂತಹ ಮುನ್ನೆಚ್ಚರಿಕೆಯ ಕ್ರಮ. ಮೊದಲನೇದಾಗಿ ಮಂಕಿ ಪಾಕ್ಸ್ ಸೋಂಕು ತಗುಲಿದರೆ ಯಾವೆಲ್ಲ ಲಕ್ಷಣಗಳು ಕಂಡು ಬರುತ್ತೆ, ಹಾಗೆ ನಾವು ಹೇಗೆ ಎಚ್ಚೆತ್ತುಕೊಳ್ಬೇಕು ಅನ್ನೋದರ ಮಾಹಿತಿಯನ್ನ ನೋಡ್ತಾ ಹೋಗೋಣ. ಮಂಕಿ ಪಾಕ್ಸ್ ಲಕ್ಷಣಗಳು: ದೇಹದ ಮೇಲೆ ಗುಳ್ಳೆ ತರಹದ ರ್ಯಾಷಸ್ಗಳು ಬರುತ್ತೆ. ಮೈ ಮೇಲೆ ಗುಳ್ಳೆಗಳ ಜೊತೆಗೆ ಜ್ವರ ಕೂಡ ಕಾಣಿಸ್ಕೊಳ್ಳುತ್ತೆ. ತೀವ್ರವಾದ ತಲೆನೋವು, ಬೆನ್ನು ನೋವು, ಸ್ನಾಯು ನೋವು ಕೂಡ ಕಾಣಿಸ್ಕೊಳ್ಳುತ್ತೆ. 2 ವಾರದಿಂದ 4 ವಾರಗಳ ಕಾಲ ಬಾಧಿಸುವಂತಹ ಸೋಂಕು ಇದು. ಶೀತ, ಜ್ವರ, ಸ್ನಾಯು ದೌರ್ಬಲ್ಯದಿಂದ ಸೋಂಕಿತರು ಬಳಲಬೇಕಾಗುತ್ತೆ. ಊತ, ಚರ್ಮದ ಮೇಲೆ ಗುಳ್ಳೆಗಳು, ಇದರಿಂದಾಗಿ ಸೋಂಕಿತರು ಬಳಲಬೇಕಾಗುತ್ತೆ. ಅಂಗೈಗಳು, ಪಾದಗಳು ಹಾಗೆ ದೇಹದ ಮೇಲೆ ವ್ಯಾಪಕವಾದಂತಹ ದದ್ದುಗಳು ಅಂದ್ರೆ ಗುಳ್ಳೆಗಳು ಕಾಣಿಸಿಕೊಳ್ಳುತ್ತವೆ. ನಂತರದ ದಿನಗಳಲ್ಲಿ ಆ ಗುಳ್ಳೆಗಳಲ್ಲಿ ಕೀವ ತುಂಬಿಕೊಂಡು ಗುಳ್ಳೆಗಳು ಒಡೆಯುವ ಸಾಧ್ಯತೆ ಇರುತ್ತೆ. ಇದರಿಂದ ಸೋಂಕಿತರಿಗೆ ಮತ್ತಷ್ಟು ನೋವು ಹೆಚ್ಚಾಗುವ ಸಾಧ್ಯತೆ ಇರುತ್ತೆ. ಇದಿಷ್ಟು ಮಂಕಿ ಪಾಕ್ಸ್ ಸೋಂಕು ತಗುಲಿದಾಗ ಎದುರಾಗುವಂತಹ ಲಕ್ಷಣಗಳು. ಮಂಕಿ ಪಾಕ್ಸ್ ವೈರಸ್ಗೆ ಚಿಕಿತ್ಸೆ ಏನು ಇಲ್ವಾ, ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಕೊಡಲಾಗುತ್ತೆ ಅಂತ ಪ್ರಶ್ನೆ ಮಾಡಿದ್ರೆ, ಹೌದು, ಟ್ರೀಟ್ಮೆಂಟ್ ಇದೆ, ಆದ್ರೆ ಯಾವ ರೀತಿ ಅನ್ನೋದನ್ನ ನೋಡ್ತಾ ಹೋಗೋಣ. ಮಂಕಿ ಪಾಕ್ಸ್ ವೈರಸ್ಗೆ ನಿರ್ದಿಷ್ಟ ಲಸಿಕೆ ಅಂತೂ ಇಲ್ಲ, ಆದ್ರೆ ಸ್ಮಾಲ್ ಪಾಕ್ಸ್ಗೆ ಕೊಡುವಂತಹ ಲಸಿಕೆಯನ್ನೇ ಬಳಕೆ ಮಾಡಲಾಗುತ್ತೆ. ಇದು 85% ಸೋಂಕಿತರಿಗೆ ರಕ್ಷಣೆಯನ್ನ ಕೊಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು WHO MVA-BN ಅಥವಾ LC16 vaccine ಅನ್ನ ನೀಡಲು ರೆಕಮೆಂಡ್ ಮಾಡಿದೆ. ಈ ಸೋಂಕಿಗೆ ತುತ್ತಾದವರಿಗೆ ವೈದ್ಯರು ವೈರಲ್ ಫೀವರ್ಗೆ ಕೊಟ್ಟಂತಹ ಟ್ರೀಟ್ಮೆಂಟ್ ಅನ್ನೇ ಕೊಡ್ತಾ ಇದ್ದಾರೆ. ಈ ಸೋಂಕು ಕಾಣಿಸ್ಕೊಂಡಾಗ ಸೋಂಕಿತರು ಹೆಚ್ಚು ರೆಸ್ಟ್ ಅನ್ನ ಮಾಡಬೇಕಾಗುತ್ತೆ, ಹಾಗೆ ಹೆಚ್ಚು ನೀರನ್ನ ಕುಡಿಬೇಕಾಗುತ್ತೆ. ಈ ಸೋಂಕಿನಿಂದ ಗುಣಮುಖವಾಗಲು ಸರಿಸುಮಾರು 4 ವಾರಗಳಷ್ಟು ಸಮಯ ಬೇಕಾಗುತ್ತೆ. ಎಲ್ಲ ಓಕೆ, ಈ ಸೋಂಕು ಹೇಗ್ ಬಂತು, ಯಾಕೆ ಇದನ್ನ ಮಂಕಿ ಪಾಕ್ಸ್ ಎಂದು ಕರೀತಾರೆ ಅಂತ ನೋಡೋದಾದ್ರೆ, 1958ರಲ್ಲಿ ಡೆನ್ಮಾರ್ಕ್ನಲ್ಲಿ ಮಂಗಗಳನ್ನ ಸಂಶೋಧನೆಗೆ ಇಡಲಾಗಿತ್ತು. ಆಗ ಕೆಲವೊಂದರಲ್ಲಿ ಸ್ಮಾಲ್ ಪಾಕ್ಸ್ ಇರುವುದು ಕಾಣಿಸ್ಕೊಳ್ತು. ಮೊದಲಿಗೆ ಇದು ಮಂಗಗಳಲ್ಲಿ ಕಾಣಿಸಿಕೊಂಡಿರೋದ್ರಿಂದಾಗಿ ಇದನ್ನ ಮಂಕಿ ಪಾಕ್ಸ್ ಎಂದು ಕರೆಯಲಾಗುತ್ತೆ. ನಂತರ 1970ರಲ್ಲಿ ಈ ಸೋಂಕು ಮನುಷ್ಯರಲ್ಲೂ ಕೂಡ ಪತ್ತೆಯಾಯಿತು. ಆಫ್ರಿಕನ್ ಡೆಮೊಕ್ರೆಟಿಕಲ್ ರಿಪಬ್ಲಿಕ್ ಆಫ್ ಕಾಂಗೋದಲ್ಲಿ ಮೊದಲ ಕೇಸ್ ಪತ್ತೆಯಾಯಿತು. ಆಗ ಆಗ್ತಾನೆ ಬೆಲ್ಜಿಯಂನಿಂದ ಕಾಂಗೋ 1960ರಲ್ಲಿ ಸ್ವಾತಂತ್ರ್ಯವನ್ನ ಪಡೆದಿತ್ತು. ಆ ಸಂದರ್ಭದಲ್ಲಿ ಸೂಕ್ತ ಲಸಿಕೆ, ಚಿಕಿತ್ಸೆ ಇಲ್ಲದಿರುವ ಕಾರಣಕ್ಕಾಗಿ ಸೋಂಕಿನ ಪ್ರಮಾಣ ಹೆಚ್ಚಾಗತೊಡಗಿತ್ತು. ಅಲ್ಲಿಯ ಜನ ಈ ಮಂಕಿ ಪಾಕ್ಸ್ನಿಂದ ಹೆಚ್ಚು ಹಾನಿಗೆ ಒಳಗಾಗಬೇಕಾಯಿತು. ಇನ್ನು 20ನೇ ಶತಮಾನದವರೆಗೂ ಕೂಡ ಆಫ್ರಿಕಾಗೆ ಸೀಮಿತವಾಗಿರುವಂತಹ ಈ ಸೋಂಕು 2003ರಲ್ಲಿ ಅಮೆರಿಕಾದಲ್ಲಿ 3 ವರ್ಷದ ಹುಡುಗಿಗೆ ನಾಯಿ ಕಚ್ಚಿದ್ರಿಂದ ಸೋಂಕು ಪತ್ತೆಯಾಗಿತ್ತು. ಹೇಗೆ ಹರಡಿತ್ತು ಎಂಬುದರ ಮೂಲವನ್ನ ಹುಡುಕಿದಾಗ 2003ರಲ್ಲಿ ಟೆಕ್ಸಾಸ್ಗೆ ಜಾನುವಾರುಗಳ ಗುಂಪೊಂದು ಬಂದಿತ್ತು. ಅಲ್ಲಿಂದ ಈ ಸೋಂಕು ಕಾಣಿಸಿಕೊಂಡಿದೆ ಎಂದು ಪತ್ತೆಯಾಯಿತು. ಇನ್ನು ಈಗ ಸದ್ಯಕ್ಕೆ ಭಾರತದಲ್ಲಿ 30 ಜನರಿಗೆ ಮಂಕಿ ಪಾಕ್ಸ್ ತಗುಲಿದ್ದು, ಮೊದಲನೇದಾಗಿ ಮೊದಲನೇ ಕೇಸ್ ಕೇರಳದ ವ್ಯಕ್ತಿಗೆ ಈ ಸೋಂಕು ಪತ್ತೆಯಾಗಿತ್ತು. ಈಗ ಕೊನೆಯ ಕೇಸ್ ಕೂಡ ಅಂದ್ರೆ 30ನೇ ಕೇಸ್ ಕೇರಳದಲ್ಲೇ ಪತ್ತೆಯಾಗಿದೆ. ವೀಕ್ಷಕರೇ, ಮಂಕಿ ಪಾಕ್ಸ್ ಬಂದಿದೆ ಅಂತ ಹೆಚ್ಚು ಆತಂಕಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ. ಇಷ್ಟು ದಿನಗಳ ಕಾಲ ಪತ್ತೆಯಾಗಿರುವ ಮಂಕಿ ಪಾಕ್ಸ್ ಕೇಸ್ಗಳಲ್ಲಿ ಸಾವಿಗೀಡಾದವರ ಸಂಖ್ಯೆ ಬಹಳ ಅಂದ್ರೆ ಬಹಳ ಕಡಿಮೆ. ಅಂದ್ರೆ 100 ಜನಕ್ಕೆ ಈ ಸೋಂಕು ತಗುಲಿದರೆ 10% ಜನ ಮಾತ್ರ ಸಾವನ್ನಪ್ಪಿದ್ದಾರೆ. ಹೀಗಾಗಿ ಭಯ ಪಡುವ ಅವಶ್ಯಕತೆ ಇಲ್ಲ. ಎಚ್ಚರಿಕೆಯಿಂದ ಇರಿ. ಸೋಂಕಿನ ಲಕ್ಷಣ ಕಂಡು ಬಂದಾಗ ಶೀಘ್ರವೇ ಆಸ್ಪತ್ರೆಗೆ ತೋರಿಸಿ. ಹಾಗೆ ನೀವು ಇರುವ ಜಾಗದಲ್ಲಿ ಸ್ವಚ್ಛತೆಯನ್ನ ಕಾಪಾಡಿ. ಹಾಗೆ ಈ ಸೋಂಕು ಏನಾದರೂ ಎದುರಾದಾಗ ಐಸೋಲೇಟ್ ಆಗಿ ಸೋಂಕಿತರು ಉಪಯೋಗಿಸಿರುವಂತಹ ಹಾಸಿಗೆ ಮತ್ತು ಬಟ್ಟೆಗಳನ್ನ ವಾಶ್ ಮಾಡದೆ ಉಪಯೋಗಿಸಬೇಡಿ. ಈ ಸೋಂಕು ವೇಗವಾಗಿ ಹರಡುವ ಕಾರಣ ಎಚ್ಚರಿಕೆಯಿಂದ ಇರಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.